ಎಷ್ಟು ಡಿಮ್ಯಾಂಡ್ ಅಂದರೆ ಅಷ್ಟು ಪ್ರೊಡಕ್ಷನ್ ಇಲ್ಲ ಇವತ್ತು. ಆ ಥರ ಅದಕ್ಕೆ ಬೇಡಿಕೆ ಜಾಸ್ತಿ. ಇವತ್ತು ನೀವು ಸುಮಾರು ತಂದು ಇಲ್ಲಿ ಮಾರ್ತಾರೆ. ಈಗ ಹಾಲ್ಮರಿನೇ ತಂದು ಮಾರಾಟ ಮಾಡ್ತಿರ್ತಾರೆ. ಹಾಲ್ಮರಿ ತಂದು ಮಾರಾಟ ಮಾಡ್ತಾವ್ರೆ ಅಂತಂದರೆ ಅವು ಮಾರಾಟ ಮಾಡಬೇಕಾದಾಗ 2 ತಿಂಗಳು 2.5 ತಿಂಗಳು ಇರ್ತವೆ ಅವೆಲ್ಲ. ಈಗ ನಮ್ಮಲ್ಲೂ ಸುಮಾರು ತಳಿಗಳಿದಾವೆ. ಈಗ ನಮ್ಮದೇನ ಕರೆ ಕುರಿ ಅಂತೀರಲ್ಲ ನೀವೀಗ, ಡೆಕ್ಕನಿ ಇರ್ಬೋದು, ಕೆಂಗುರಿ ಅಂತೀರ, ಬಳ್ಳಾರಿ ತಳಿ ಇದೆ. ಆಮೇಲೆ ರಾಯಚೂರ್ದು ಅಲ್ಲಿಂದ ಬರುತ್ತೆ. ಈಗ ಸಿಂಧನೂರು ಬ್ರೀಡ್ ಅಂತೀರ, ನಮ್ಮದು ಹಾಸನ್ ತಳಿ ಗಣಸೆ ಮರಿ ಅಂತೀರ, ಗಣಸಿ ಮರಿ ಅಂತನ, UAS ತಳಿ ಅಂತ ನಮ್ಮದು University of Agriculture Science UAS ತಳಿ ಇದೆ, ಸುಮಾರಿದೆ. ಹೊಸ ಹೊಸ ತಳಿಗಳನ್ನೆಲ್ಲ ತಂದೀಗ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಮೇಕೆನಲ್ಲಿ ಈಗ ಶಿರೋಹಿ ಅಂತ ತಂದು ಸಾಕಾಣಿಕೆ ಮಾಡ್ತಾರೆ, ಬೀಟಲ್ ಇದೆ, ತೆಲ್ಚೇರಿ ಇದೆ, ಜಾಮ್ನಾಪುರಿ ಸಾಕ್ತಾ ಇದ್ದಾರೆ ಈಗ. ಹಂಗಾಗಿ ಬೇಡಿಕೆ ಜಾಸ್ತಿ ಇದೆ. ಈ ಒಂದು ಎಲ್ಲ ಅಂಶಗಳನ್ನು ನಾನೇನು ಹೇಳಿದ್ನಲ್ಲ ಇದುವರೆಗೂ ನಿಮಗೆ, ಈ ಒಟ್ಟು ಟೋಟಲಿ ಇದರಿಂದನ ಇವತ್ತಿನ ಒಂದು ಕುರಿ ಮತ್ತು ಮೇಕೆ ಸಾಕಾಣಿಕೆ ಒಂದು ದೊಡ್ಡ ಮಟ್ಟದಲ್ಲಿ, ಒಂದು ಉದ್ಯಮ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದು ಇವತ್ತು ರೈತರಿಗೆ ಸಾಕಷ್ಟು ಒಂದು ಆದಾಯವನ್ನು ಗಳಿಸ್ಕೊಡ್ತಕ್ಕಂಥದ್ದು ಎಲ್ಲ ವಿಧದ. ಇವತ್ತೇನಾಗುತ್ತೆ, ಮಾಂಸ ಮತ್ತು ಉಣ್ಣೆ, ಹಾಲು, ಇದೆಲ್ಲದಕ್ಕೂ ಇವತ್ತು ತುಪ್ಟ, ನಮ್ಮ ಕುರಿ ತುಪ್ಟ ನಮ್ಮದು ಇಲ್ಲದೆಲ್ಲ ನಾವು ಹೊರಟಿದೆ ಕುರಿ ತುಪ್ಟ, ಅದೇ ಒಳ್ಳೆ ನೌರಾದಂಥ ತುಪ್ಟ ಬರುತ್ತೆ. ಉಣ್ಣೆ ಬೇಡಿಕೆ ಜಾಸ್ತಿ ಇದೆ. ಇವತ್ತು ಕುರಿ ಕಟ್ ಮಾಡಿಬಿಟ್ಟು ತೊಗೊಂಡೋಗಿ ತುಪ್ಟ ಬಿಸಾಕಿ ಹೋಗ್ತಾರೆ, ಅದೇ ಕಂಬಳಿಗೆ ಉಪಯೋಗಿಸ್ಬೋದು. ಮತ್ತು ಚರ್ಮ ಸಂಸ್ಕರಣೆ ಮಾಡಿ ಇವತ್ತು ವಿದೇಶಕ್ಕೆಲ್ಲ ರಫ್ತಾಗ್ತಾ ಇರ್ತಕ್ಕಂಥದ್ದು. ಕುರಿ ಚರ್ಮ, ಮೇಕೆ ಚರ್ಮ ಬೇಡಿಕೆ ಇದೆ. ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಒಂದು ಉದ್ದಿಮೆ. ಇದನ್ನು ನಾವು ವೈಜ್ಞಾನಿಕ ರೀತಿಯಲ್ಲಿ ಸೈಂಟಿಫಿಕ್ಕಾಗಿ ನಾನೇನೇನು ಹೇಳಿದ್ನಲ್ಲ ಇದನ್ನೆಲ್ಲ ಅಳವಡಿಸ್ಕೊಂಬಿಟ್ರೆ ಟೋಟಲಿ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ವೆಲ್ ಎಕ್ವಿಪ್ಡ್ ಆಗಿ ಇದು. ನಿರ್ವಹಣೆಯಲ್ಲಿ ಇನ್ನೂ ಒಂದು ಬರುತ್ತೆ ಈಗ. ಯಾವುದಪ್ಪ ನಿರ್ವಹಣೆಯಲ್ಲಿ ಬರ್ತಕ್ಕಂಥದ್ದು ಅಂತಂದರೆ ಮೇವುಗಳು. ಈಗ ಒಳ್ಳೊಳ್ಳೆ ಮೇವುಗಳನ್ನು ಬೆಳ್ಕಂತಕ್ಕಂಥದ್ದು. ಇಲ್ಲಿ ಮೇವು ಬರುತ್ತೆ ನಿರ್ವಹಣೆಯಲ್ಲಿ, ಒಳ್ಳೆ ಮೇವುಗಳು. ಈಗಂತೂ ಎಲ್ಲ ಹೈಬ್ರಿಡ್ ವೆರೈಟಿ ಬಂದಿದೆ ನಿಮಗೆ. ಏಕದಳ ಮೇವುಗಳು, ದ್ವಿದಳ ಮೇವುಗಳು, ವಾರ್ಷಿಕ ಬೆಳೆಗಳು, ಬಹುವಾರ್ಷಿಕ ಬೆಳೆಗಳಿರ್ತಕ್ಕಂಥದ್ದು. ಬಹುವಾರ್ಷಿಕ ಬೆಳೆಗಳು ಅಂತಂದರೆ ಒಂದು ಕುಯ್ಲ ಹಾಕಿಬಿಟ್ರೆ ಸಾಕು, ಇನ್ನು 4-5 ವರ್ಷ ಕುಯ್ಬೋದು ನೀವು. ನೇಪಿಯರ್ ಅಂತ ಕೇಳಿದ್ರಲ್ಲ ನೀವೀಗ, ನೇಪಿಯರ್ ಇರ್ಬೋದು, ಕುದುರೆ ಮೆಂತೆ ಇರ್ತಕ್ಕಂಥದ್ದು, ಬೇಲಿ ಮೆಂತೆ ಇರ್ತಕ್ಕಂಥದ್ದು, ಅವೆಲ್ಲನ ಜೊತೆಗೆ ಮೇವುಗಳನ್ನು ಸಂಸ್ಕರಣೆ ಮಾಡ್ತಕ್ಕಂಥದ್ದು, ಸೈಲೇಜ್ ಮಾಡ್ಬೋದು ನೀವು. ಸೈಲೇಜ್ ಮಾಡಲಿಕ್ಕೆ ಅವಕಾಶ ಇದೆ, ಒಣ ಹಸಿರು ಮಾಡಲಿಕ್ಕೆ ಅವಕಾಶ ಇದೆ, ಜಲಕೃಷಿ ಮೇವನ್ನು ಬೆಳಿಲಿಕ್ಕೆ ಅವಕಾಶ, ಮಣ್ಣೇ ಬೇಡ, ಬರೇ ನೀರಿನಲ್ಲೇ ಮೇವು ಬೆಳೀತಕ್ಕಂಥದ್ದು. ಹೈಡ್ರೋಫೋನಿಕ್ಸ್ ಇದೆ ಈಗ, ಹೈಡ್ರೋಫೋನಿಕ್ಸ್ ಇರ್ತಕ್ಕಂಥದ್ದು. ಈ ಥರ ಎಲ್ಲ ಮೇವುಗಳನ್ನೆಲ್ಲ ನಾವು ಬೆಳ್ಕೋಬೋದು. ಅದ್ರ ಜೊತೆಗೆ ಪ್ರತಿಯೊಂದು ಕಾಯಿಲೆಗಳಿಗೂ ನಾವು ವ್ಯಾಕ್ಸಿನ್ ಬಂದ್ಬಿಟ್ಟಿದೆ ಈಗ. ಏನೇನು ಕಾಯಿಲೆಗಳು ಬರ್ತಾವಲ್ಲ ಅವಾಗ ಎಲ್ಲದಕ್ಕೂ ವ್ಯಾಕ್ಸಿನೇಷನ್ ಮಾಡ್ತಕ್ಕಂಥದ್ದು, ರೋಗ ಬರೋದಕ್ಕೆ ಮುಂಚೆನೇ ತಡೆಗಟ್ತಕ್ಕಂಥದ್ದು, ಲಸಿಕೆ ಆಗ್ತಕ್ಕಂಥದ್ದು.
ವರ್ಷಕ್ಕೊಂದಾವರ್ತಿ, ವರ್ಷಕ್ಕೆ 2 ಸತಿ ಆಗ್ತಕ್ಕಂಥವು, ಅಥವಾ ಕಾಯಿಲೆ ಕಾಣಿಸ್ಕೊಂಡು ಬರ್ಬೋದು ಅಂತ ಸಂಭಾವನೀಯ ರೀತಿಯಲ್ಲಿರ್ತಕ್ಕಂಥವಕ್ಕೆ ಲಸಿಕೆ ಹಾಕಿಸ್ತಕ್ಕಂಥದ್ದು, 3 ತಿಂಗಳು ಮೇಲ್ಪಟ್ಟಿರ್ತಕ್ಕಂಥ ಹೊಸದಾಗಿ ಹುಟ್ಟಿದ ಪ್ರತಿಯೊಂದು ಮರಿಗಳಿಗೂ ಲಸಿಕೆ ಆಗ್ತಕ್ಕಂಥದ್ದು. ಈ ಥರ ಇವನ್ನೆಲ್ಲ ಅಳವಡಿಸಿಕೊಂಡು ನಾವು ಒಂದು ದೊಡ್ಡ ಮಟ್ಟದಲ್ಲಿ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನು ಒಂದು ಉದ್ಯಮವಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು. ಇದಕ್ಕೆ ಇಲ್ಲಿ 2 ಥರ ಇದೆ. ಒಂದು ಕೊಲೆ ಅಂದ್ರೆ ಏನು, ಆತ್ಮಹತ್ಯೆ ಅಂದರೆ ಏನು, ಒಂದು ಕ್ವಶನ್ ಕೇಳ್ತೀನಿ. ನೇಣಾಕ್ಯನ್ ಸಾಯೋದು. ಕೊಲೆ ಅಂತಂದರೆ ಸಾಯಿಸೋದು. 2 ಥರ ಇದೆ ಈಗ. ಇಲ್ಲಿ 2, ಒಂದು ನಿಮ್ಮ ಇದಕ್ಕೆ ಹೇಳ್ತಾ ಇದ್ದೀನಿ. ಈಗ ನಾವು ಆತ್ಮಹತ್ಯೆ ಮಾಡ್ಕೊಂತೀವಿ ಅಂತಂದ್ರೆ ನಮ್ಮ ಜೀವ ನಾವೇ ಕಳ್ಕೊಳೋದು, ನಮ್ಮ ಜೀವ ಬೇರೆಯವ್ರು ಕಳಿಯೋದು, ಕೊಲೆ ಅದು. ಹಂಗಾಗಿ ಯಾಕೆ ಅಂತಂದ್ರೆ ಹೇಳ್ತೀನಲ್ಲ, ನಮಗೇನೂ ಗೊತ್ತಿಲ್ದಲೇ ನಾವು ಮಾಡ್ಕೊಳಕ್ಕೆ ಹೋದಾಗ ಅದನ್ನು ನಾವು ಕೊಲೆ ಮಾಡಿದ ಥರ ಅದು. ಇಲ್ಲಿ ಸೂಯಿಸೈಡೇ ಬೇರೆ ಹೇಳ್ತೀನಲ್ಲ, ಮರ್ಡರೇ ಬೇರೆ. ಸೂಯಿಸೈಡ್ ನಾನಾಟಿಗೆ ನಾನೇ ಮಾಡ್ಕೊಳೋದು, ಅದು ನಿಮ್ಮ ದನಗಳಿಗೆ ನೀವೇ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಕೊಳೋದು ನಿಮಗೆ ಬಿಟ್ಟದ್ದು. ನೀವು ಕರ್ಕೊಂಬಂದು ಇನ್ನೊಬ್ರನ್ನ ಕೊಟ್ಟು ಸಾಯಿಸ್ತಕ್ಕಂಥದ್ದು ಅದು ಬೇರೆ. ಅದಕ್ಕೆ ಟೆಕ್ನಿಕಲಿ ಯಾರು ಸೌಂಡ್ ಇರ್ತಕ್ಕಂಥವ್ರನ್ನ ಕರೆಸಿ, ಯಾರ್ಯಾರು ವೆಲ್ ನಾಲೆಡ್ಜ್ಡು ಅದ್ರ ಬಗ್ಗೆ ಇರ್ತಕ್ಕಂಥವ್ರನ್ನ ಕರೆಸಿ ಮಾಡಿಸ್ತಕ್ಕಂಥದ್ದು. ಯಾಕೆ ಅಂತಂದರೆ ಇದು ಮುಂದೆ ಹೇಳ್ತೀನಿ, ಈಗ ಲಸಿಕೆಗಳನ್ನು ಹೇಳ್ಬೇಕಾದಂಥ ಸಂದರ್ಭಗಳಲ್ಲಿ ಇದು ಬರುತ್ತೆ. ಎಷ್ಟು ಕೊಡಬೇಕು, ಎಲ್ಲಿ ಕೊಡಬೇಕು, ಹೆಂಗೆ ಕೊಡಬೇಕು, ಅದು ನಿಮಗೆ ಗೊತ್ತಿದ್ರೆ ಮಾತ್ರನೇ ನೀವು ಮಾಡೋಕ್ಕಾಗೋದು. ಯಾವ ಕಾಯಿಲೆಗೆ ಯಾವುದು ಅಂತ ಇರುತ್ತೆ. ರೋಗೊಂದು ಸೂಡೊಂದು ನೀವೇನೋ ಕೊಟ್ಬಿಟ್ಟು ಮತ್ತೆ ಎಲ್ಲ ನುಣ್ಣಗೆ ಸತ್ತೋಗ್ಬಿಟ್ಟು ಅಂದರೆ ಎಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದೇ ಗೊತ್ತಿಲ್ಲ, ಯಾವ ಕಾಯಿಲೆ ಅನ್ನೋದೇ ಗೊತ್ತಿಲ್ಲ. ಅದಕ್ಕೋಸ್ಕರ ಇವೆಲ್ಲದನ್ನು ಟೆಕ್ನಿಕಲ್ಲಾಗೇ ಇರಬೇಕದು ಪ್ರತಿಯೊಂದನ್ನು. ಆ ಒಂದು ಥರ ನಾವೇನು ಇದನ್ನೆಲ್ಲ ಮೇಂಟೈನ್ ಮಾಡಿದ್ವಿ ಪಕ್ಕ ಅಂತಂದರೆ ಯಾವುದೇ ಕಾರಣಕ್ಕೂ ಒಂದು ಮರಿನೂ ಸಾಯಲ್ಲ. ನಮ್ಮ ಮಂದೆ ಒಳಗೆ ಒಂದು ವರ್ಷದಲ್ಲಿ ಒಂದು ಸತ್ತೋಗಿಲ್ಲ ಅಂತಕ್ಕಂಥವ್ರು ಇದ್ದಾರೆ. ಒಂದು ಸತ್ತಿಲ್ಲ ಅಂತಕ್ಕಂಥವ್ರು ಮಂದೆನಲ್ಲಿ 100 ಇದ್ದಾವೆ ಅಂದರೆ ಒಂದು ಸತ್ತಿಲ್ಲ ಅಂತ. ಇದಿಷ್ಟೂ ಒಂದು ಇಂಟ್ರೊಡಕ್ಷನ್ ಇರ್ತಕ್ಕಂಥದ್ದು.